ಹಾಯ್ ಫ್ರೆಂಡ್ಸ್, BL Reddy ಫ್ಯಾಮ್ಲಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್ ನೋಡ್ರಿ, ನಾನು ಇವತ್ತು ಹಳ್ಳಿನ ಲಡ್ಡು ಮಾಡ್ಲತ್ತೀನಿ. ಏನಿಲ್ರಿ, ಮನೆಗೇನು ತಿಲ್ಲಕ ಇದ್ದಿದ್ದಿಲ್ಲ, ಹಂಗಂತೇಳಿ ಇದನ್ನು ಮಾಡಮಿ, ಏನೋ ಒಂಥರ ಸ್ವೀಟ್ ತಿನ್ಬೇಕಂತ ಅನ್ನಿಸ್ತು ರೀ. ಹಾಗಾಗಿ ಹಳ್ಳಿನ ಲಡ್ಡು ಮಾಡಮಿ ಅಂತೇಳಿ ಅನ್ನಿಸ್ತು. ಜಲ್ದಿನೂ ಆಗ್ತದೆ, ಹಾಗೆ ಟೇಸ್ಟ್ನು ಚಂದ ಬರ್ತದೆ ಅಂಥೇಳಿ ಮಾಡ್ತಿದ್ದೀನಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋನ ಯಾವ ಥರ ಮಾಡ್ತೀನಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಹಾಗೆ ಯಾರ್ಯಾರೆಲ್ಲ ಒಂದು ಸತಿನೂ ಟ್ರೈ ಮಾಡಿಲ್ಲ, ಟ್ರೈ ಮಾಡಿ ನೋಡಿರಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರ್ಯಾರೆಲ್ಲ ನಾನು ವಿಡಿಯೋ ಹೊಸ್ದಾಗಿ ನೋಡ್ಲತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ ಫ್ರೆಂಡ್ಸ್. ಇದರಿಂದ ಏನಾಯ್ತದ ಅಂದ್ರೆ ನಮ್ಮ ಮುಂದೆ ಹಾಕೋ ವೀಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ನನ್ನ ವೀಡಿಯೋ ನೋಡ್ಬೋದು. ನೋಡಿರಿ, ನನ್ನ ಲಡ್ಡು ಕಟ್ಟಸಲಿಂದ ನಮ್ಮ ಆಯುಷು ಬಂದು ನನ್ನ ಹತ್ರನೇ ಮಲ್ಕೊಳೋಣ. ಬರ್ರಿ, ಈಗ ಈ ಹಳ್ಳಿನ ಲಡ್ಡು ಯಾವ ಥರ ಮಾಡೋದು ಅಂತೇಳಿ ತೋರಿಸ್ತೀನಿ. ಕ್ವಿಕ್ಕಾಗಿ ಮಾಡ್ಬೋದು ಫ್ರೆಂಡ್ಸ್. ಈಗ ನಮ್ಮ ಮಕ್ಕಳೆಲ್ಲ ಕೆಲವೊಂದು ಸತಿ ಏನಾರ ಬೇಕು, ತಿಲ್ಲಕ್ಕೆ ಬೇಕು, ತಿಲ್ಲಕ್ಕೆ ಬೇಕು ಅಂತಾರೆ. ಹೊರಗಡೆಯಿಂದ ತರೋ ಬದಲು ಈ ಥರ ಮನೆಯಲ್ಲೇ ಮಾಡಿಕೊಡ್ಬೇಕ್ರಿ, ಭಾಳ ಇಷ್ಟಪಟ್ಟು ತಿಂತಾರೆ, ಹಾಗೆ ಟೇಸ್ಟ್ನು ಚಂದ ಬರ್ತಾವೆ. ನೀವು ಕೂಡ ನಿಮ್ಮ ಮಕ್ಳಿಗೆ ಮಾಡಿಕೊಡ್ರಿ. ಬರ್ರಿ, ಈಗ ಯಾವ ಥರ ಮಾಡಬೇಕು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲಿಗೆ. ನೀವು ನೋಡ್ತಿರ್ಬೋದು ಎಷ್ಟು ಮಸ್ತ್ ಹೊಂಟವ ಹಳ್ಳಿನ ಲಡ್ಡು ಅಂಥೇಳಿ. ಇದೇ ಥರ ಬರಬೇಕು ಅಂದ್ರೆ ನಾ ಯಾವ ಥರ ಹೇಳ್ತೀನೋ ಅದೇ ಥರ ಮಾಡಿ, ನಿಮಗೆ ಕೂಡ ಇಷ್ಟೇ ಪರ್ಫೆಕ್ಟಾಗಿ ಬರ್ತಾವೆ. ಬರ್ರಿ, ಈಗ ಸ್ಟಾರ್ಟ್ ಮಾಡಮಿ. ಯಾವ ಥರ ಮಾಡ್ತಾರೆ, ಏನೇನು ಹಾಕಬೇಕು ಅಂತೇಳಿ ತೋರಿಸ್ಕೊಡ್ತೀನಿ ನಿಮಗೆಲ್ಲ.
ನೋಡ್ರಿ, ಗ್ಯಾಸ್ ಹಚ್ಬಿಟ್ಟು ಈ ಥರ ದೊಡ್ಡದು ಅಗಲವಾಗಿರೋ ಪಾತ್ರೆ ತೊಗೊಂಡಿದ್ದೇನೆ ರೀ. ಕಲಸ್ಲಕ್ಕ ಚಂದ ಬರ್ತದ, ಪಾಕ ಎಲ್ಲ ಚಂದ ಮಿಕ್ಸ್ ಆಗ್ತದೆ ಅಂಥೇಳಿ. ಇದು ಮಿಕ್ಸ್ ಆಗಿದ್ಮೇಲೆ ಒಂದೇ ಒಂದು ಚಮಚದಷ್ಟು ತುಪ್ಪ ಅಥವಾ ಎಣ್ಣೆ ಹಾಕುರಿ. ನಾನಿಲ್ಲಿ ತುಪ್ಪ ಹಾಕ್ತಿದ್ದೀನಿ. ಜಸ್ಟ್ ತುಪ್ಪ ಕರಗಿದ್ಮೇಲೆ ನೋಡಿರಿ, ಇಷ್ಟು ಬೆಲ್ಲ. ತುಪ್ಪ ಕರಗಿದ್ಮೇಲೆ ಈಗ ನೋಡಿರಿ, 1 ಕಪ್ಪಷ್ಟು ಬೆಲ್ಲ ಈ ಥರ ಕಟ್ ಮಾಡಿಕೊಂಡು ತುರಿದಿಕ್ಕೊಂಡಿನಿ. ಇದನ್ನು ಹಾಕ್ತಿದ್ದೀನಿ ರೀ ನಾನು. ತುಪ್ಪ ಅಥವಾ ಎಣ್ಣೆ, ನೀವು ತುಪ್ಪ ಇಲ್ಲಾಂದ್ರೆ ಎಣ್ಣೆ ಹಾಕ್ಬೋದು. ಎಣ್ಣೆ ಇಲ್ಲಕ್ಕೆ ಎಣ್ಣೆ ಬೇಕೇ ಬೇಕಲ್ರಿ, ಎಂಥವ್ರ ಮನೆಗೂ ಎಣ್ಣೆ ಇದ್ದೇ ಇರ್ತದೆ. ಇಷ್ಟೇ ಬ್ರ್ಯಾಂಡ್ ಎಲ್ಲ ಬೇರೆ ಬೇರೆ ಇರ್ತದೆ. 1-2 ಚಮಚದಷ್ಟು, 1 ಚಮಚದಷ್ಟು ಎಣ್ಣೆ ಅಥವಾ ತುಪ್ಪ ಹಾಕಿ ಈ ಥರ ಪಾಕ್ ಮಾಡ್ಕೋಬೇಕ್ರಿ ನಾವು. ಫ್ರೆಂಡ್ಸ್ ನೋಡಿರಿ, ಇದು ಗ್ಯಾಸ್ ನಾನು ಈಗ ಫುಲ್ ಬರೀಕ್ ಇಕ್ಲತ್ತೀನಿ. ಹಾಗೆ ಒಂದು 3 ಇಲಾಚಿ ತೊಗೊಂಡೀನಿ ರೀ ಇದ್ರೊಳಗೆ ಹಾಕೊಲಕ. ನೀವು ಇಲಾಚಿ ಹಾಕಲ್ದ್ರೂ ನಡೀತದ, ಬಟ್ ಚಂದ ಸ್ಮೆಲ್ ಚಂದ ಬರ್ತದ, ತಿನ್ಬೇಕಂತ ಅನಿಸ್ತದ ಅಂತ ಹೇಳ್ಬಿಟ್ಟು ಒಂದು 3 ಇಲಾಚಿ ಹಾಕ್ತಾ ಇದ್ದೀನಿ. ಏನಮ್ಮ? ಹಾಂ, ನಿಂಗ ಸರ್ಪ್ರೈಸ್ ಮಾಡಿಕೊಡ್ತೇನೆ. ನೋಡ್ರಿ, ಇಲೈಚಿ ಬೀಜ ತಕ್ಕೊಂಡು ಒಳಗಿಂದ ಇದಕ್ಕೆ ಸ್ವಲ್ಪ ಸಕ್ರೆಯಾಗಿ ಇದಕ್ಕೆ ಚಂದ ಕುಟ್ಕೋಬೇಕ್ರಿ.
ಫ್ರೆಂಡ್ಸ್ ನೋಡ್ರಿ, ಈ ಥರ ಬರೀಕ್ ಪೌಡರ್ ಥರ ಮಾಡ್ಕೊಂಡು ಬಿಡ್ಬೇಕ್ರಿ. ಈಗ ದಮ್ ದಮ್ ಏನು ಇರಬಾರ್ದು. ದಮ್ ದಮ್ ಇದ್ದು ಅಂದ್ರೆ ಬಾಯ್ದಾಗ ಬಂದುಬಿಡ್ತಾವ್ರಿ, ತಿನ್ಲಕ್ಕೆ ಹೋಗಲ್ಲ. ಈ ಥರ ಬರೀಕ್ ಪೌಡರ್ ಗತ್ಲೆ ಆಗಬೇಕು. ನೋಡ್ರಿ, ಬೆಲ್ಲ ಪೂರ್ತಿ ಮೆಲ್ಟ್ ಆಗ್ಯದ. ಇದು ಚಂದ ಪಾಕ ಆಗಬೇಕು. ಒಂದೆಳೆ ಪಾಕ ಬರತನ ಈ ಥರ ಚಂದ ಪಾಕ ಆಗ್ಬೇಕ್ರಿ. ನಾವು ಕೈ ಆಡಿಸ್ತಾ ಇರಬೇಕು, ಬಿಟ್ಟು ಅಂದ್ರೆ ಬೆಲ್ಲ ಎಲ್ಲ ಹೊತ್ತು ಹೋಯ್ತದ. ಫ್ರೆಂಡ್ಸ್, ಇದಕ್ಕೆ ನೀವು ಬೇಕು ಅಂದ್ರೆ ಒಂದು ಅರ್ಧ ಚಾಯ್ ಕಪ್ ಅಷ್ಟು ನೀರು ಹಾಕ್ಬೋದು ಅಥವಾ ಒಂದು 2 ಚಮಚದಷ್ಟು ನೀರು ಹಾಕೊಂಡು ಪಾಕ ಮಾಡ್ಕೋಬೋದು ರೀ. ನೀರು ಹಾಕ್ದೇವು ಅಂದ್ರೆ ಪಾಕ ಜಲ್ದಿ ಬರಲ್ಲ ಅಂಥೇಳಿ ನಾನು ನೀರು ಹಾಕಿಲ್ಲ ಇಲ್ಲಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ ಫ್ರೆಂಡ್ಸ್. ಸಣ್ಣ ಮಕ್ಕಳಂತೂ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ಇವೆಲ್ಲ. ಇವು ಬೇಗ ಬೇಸಿಗೆ ಕಾಲಾಗೆ ಮಾಡ್ಕೊಂಡು ತಿನ್ಬೇಕ್ರಿ. ಮಳೆಗಾಲದಾಗೆಲ್ಲ ಮಾಡ್ದೇವು ಅಂದ್ರೆ ಫುಲ್ ಅದು ಗಾಳಿ ಹತ್ತಲ್ಗತ್ಲೆ ಇಕ್ಬೇಕಾಯ್ತದ ನಾವು ಡಬ್ಬ್ಯಾಗೆಲ್ಲ ಹಾಕಿ. ಹಂಗೆ ಮೇಲ್ಗಡೆ ಇದ್ದು ಅಂದ್ರೆ ಮೆತ್ತಗಾಗ್ತದೆ. ಬೆಲ್ಲ ಇರ್ತದಲ್ರಿ, ಅಳ್ಳು ಮೆತ್ತಗಾಗ್ತಾವೆ. ಬೆಲ್ಲ ಅಂದ್ರೆ ಒಂಥರ ಲೂಸ್ ಲೂಸ್ ಆಗ್ಬಿಡ್ತದೆ ರೀ. ಬೆಲ್ಲ ಕರಗ್ತದಂತ ಮಳೆಗಾಲದಾಗ. ಈಗ ಬ್ಯಾಸ್ಗೆ ಅದ, ಚಂದ ಇರ್ತಾವ, ಕುರುಮ್ ಕುರುಮಾಗಿ ಟೇಸ್ಟ್ ಬರ್ತಾವ ಅಂಥೇಳಿ ನಾನು ಈಗ ಮಾಡ್ತಿದ್ದೀನಿ ಫ್ರೆಂಡ್ಸ್. ನೀವು ಕೂಡ ನಿಮ್ಮ ಮನೆಗಿನವ್ರಿಗೆ ಮಾಡಿಕೊಡ್ರಿ. ಹಾಗೆ ನಿಮ್ಮ ಬಲ್ಲಿ ಸಣ್ಣ ಮಕ್ಕಳೆಲ್ಲ ಇದ್ದು ಅಂದ್ರೆ ಮಾಡಿಕೊಡ್ರಿ. ಈಗ ಸಮ್ಮರ್ದಾಗ ಮನೆಗೆ ಇರ್ತಾರಲ್ರಿ, ಅವ್ರ ಜೀವನೂ ಮಕ್ಕಳ ಜೀವನೂ ಯಾವಾಗ ಏನು ತಿನ್ನಬೇಕು ಏನಿಲ್ಲ ಅಂತ ಅನ್ಸ್ಬಿಡ್ತದ. ಬಿಸ್ಲಾಗ ಬಿಸಿಲು ಅಂದ್ರೆ ಭಾಳ ಭಾಳ ಅದ ರೀ. ದುಕಾನ್ಕೆಲ್ಲ ಹೋಗ್ತಾರೋ ಬದ್ಲು ಈ ಥರ ಮನೆಗೆ ಮಾಡಿಕೊಡ್ರಿ, ಭಾಳ ಇಷ್ಟಪಟ್ಟು ತಿಂತಾರೆ. ಫ್ರೆಂಡ್ಸ್ ನೋಡಂಬರ್ರಿ ಪಾಕ ಆಗ್ಯದ ಇಲ್ಲ ಅಂಥೇಳಿ. ನೋಡಿ, ಒಂದು ಬಟ್ಲಾಗ ಈ ಥರ ನೀರು ತೊಗೊಂಡಿನಿ ನಾನು. ಪರ್ಫೆಕ್ಟ್ ಆಗ್ಯದ ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು. ಪಾಕ ಆಗ್ಲೋಯ್ತು ಅಂದ್ರೆ ನೀರಾಗೆಲ್ಲ ಹರಡ್ಬಿಡ್ತದ್ರಿ. ಪಾಕ ಆಯಿತು ಅಂದ್ರೆ ಈ ಥರ ಆಯ್ತದ. ಈಗ ಪರ್ಫೆಕ್ಟಾಗಿ ಆಗ್ಯದ್ರಿ ಪಾಕು. ಈಗ ನೋಡ್ರಿ, ನಾನು ಪ್ಯಾಕೆಟನ್ನು ಈ ಥರ ಮಡ್ದಾಗ ಇಕ್ಕೊಂಡು ಬೋಳ್ಸಿಕ್ಕೊಂಡಿದ್ದೇನೆ ರೀ. ಅಂದ್ರೆ ಒಂದೊಂದು ಸತಿ ಕಚರ ಇರ್ತದೆ ಅಂಥೇಳಿ ಫುಲ್ ಬರೀಕ್ ಇಕ್ಕಿದ್ದೀನಿ ರೀ ನನ್ನ ಫ್ಲೇಮು. ಈಗ ಇದಕ್ಕೆ ಬೆಲ್ಲಕ್ಕೆ ಎಷ್ಟು ಅಳ್ಳು ಹಿಡಿತಾವಲ್ರಿ ಅಷ್ಟು ಅಳ್ಳು ಹಾಕ್ಕೋಬೇಕು. ನೋಡಿರಿ, ನಾನು ಫಸ್ಟ್ ಇಲ್ಲಿ ಇಷ್ಟು ಅಳ್ಳು ಹಾಕೊಂಡಿನಿ, ಇಷ್ಟು ಅಳ್ಳು ಹಾಕೊಂಡಿನಿ. ಸಾರಿ ಫ್ರೆಂಡ್ಸ್, ಇಲೈಚಿ ಪೌಡರ್ ಮಿಕ್ಸ್ ಮಾಡಕ್ಕೆ ನೆನ್ಪು ಹೋಯ್ತು. ಇಲ್ಲಿ ಸೈಡಿಗೆ ಅದಲ್ರಿ ಬೆಲ್ಲದ ಪಾಕ, ಇದ್ರೊಳಗೆ ಹಾಕ್ತಿದ್ದೀನಿ ನಾನು. ಈಗ ಚಂದ ಹಿಡ್ಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ, ಇಲ್ಲ ಅಂದ್ರೆ ಪಾಕ ಗಟ್ಟಿ ಆಗ್ಬಿಡ್ತದ. ನೋಡಿ, ಇದು ಸ್ವಲ್ಪ ಗರಂ ಇರ್ಲಿಕ್ಕೆ ಉಂಡೆ ಕಟ್ಬೇಕ್ರಿ. ತಣ್ಣಗಾದ್ಮೇಲೆ ಅಂತೂ ನಮಗೆ ಉಂಡೆ ಕಟ್ಟಲ್ಲ, ತಣ್ಣಗಾಗ್ಬಿಡ್ತದೆ ಪೂರ್ತಿಯಾಗಿ.
ನೋಡಿರಿ, ಇನ್ನೊಂದು ಥೋಡೆ ಅಳ್ಳು ಹಿಡಿತಾವೆ ಫ್ರೆಂಡ್ಸ್, ಇನ್ನೊಂದು ಥೋಡೆ ಹಾಕ್ತಿದ್ದೇನೆ ನಾನು. ನೋಡಿ, ಒಂದಿಷ್ಟು ಹಾಕ್ತಿದ್ದೀನಿ. ನಂಗಂತೂ ಭಾಳ ಇಷ್ಟ ರೀ ಇವು. ನಮ್ಮ ಮನೆಗಂತೂ ಬೆಲ್ಲದ ಇರ್ತಾವಲ್ಲ ರೀ, ಏನೂ ಎಫೆಕ್ಟ್ ಆಗೋದಿಲ್ಲ. ಸಕ್ರೆದಂತೂ ತಿನ್ನಬಾರ್ದು ಅಂತಾರೆ, ಇದು ಬೆಲ್ಲ ಇರೋದ್ರಿಂದ ಶುಗರ್ ಪೇಷಂಟ್ ಎಲ್ಲ ತಿನ್ನಬಹುದು. ನನಗೂ ಮನೆಗೆ ಈ ಥರ ಬೇರೆ ಬೇರೆ ವೆರೈಟಿ ವೆರೈಟಿ ಅಡುಗೆ ಎಲ್ಲ ಮಾಡಿ ನೋಡಬೇಕು ಅಂತ ಅನ್ನಿಸ್ತದೆ ರೀ. ಒಂದು ಈಗ ಫಸ್ಟ್ ಟೈಮ್ ಮಾಡ್ಲತ್ತಿದೆ ಅಂದ್ರೆ ಕೆಲವೊಂದು ಸತಿ ಹಾಳಾಯ್ತದ, ಕೆಲವೊಂದು ಸತಿ ಪರ್ಫೆಕ್ಟಾಗಿ ಬರ್ತದೆ. ನಂಗಂತೂ ಹಾಳು ಅಂತೇಳಿ ಒಂದು ಸತಿನೂ ಆಗಿಲ್ಲ ಫ್ರೆಂಡ್ಸ್. ನಾನು ಜಾಸ್ತಿ ಫೋನ್ ನೋಡೇ ಮಾಡೋದು. ಬಟ್ ಹಾಳಂತೂ ಒನ್ ಟೈಮ್ನೂ ಆಗಿಲ್ಲ. ಫಸ್ಟ್ ಟೈಮ್ ಮಾಡಿದ್ರೂ ಆಗಿಲ್ಲ, ಎಷ್ಟು ಸತಿ ಮಾಡಿದ್ರೂ ಆಗಿಲ್ಲ. ನಂಗೆ ಈ ಥರ ಫೋನ್ ನೋಡಿ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆ ಮಾಡ್ಬೇಕಂತ ಅನ್ನಿಸ್ತದೆ ರೀ. ಬಟ್ ಕೆಲವೊಂದು ಸತಿ ಏನಂದ್ರೆ ಈಗ ಭಾಳ ಡಿಫ್ರೆಂಟಾಗಿರ್ತದಲ್ಲ ರೀ, ಈ ಕಡೆ ಕೆಲವೊಂದು ಐಟಮ್ ಸಿಗೋದಿಲ್ಲ ಹಳ್ಳಿ ಕಡೆ. ನೋಡಿ, ಈಗ ಚಂದ ಮಿಕ್ಸ್ ಮಾಡಿದಾಯಿತು, ನೀವು ನೋಡ್ತಿರ್ಬೋದು ಫ್ರೆಂಡ್ಸ್. ನೋಡಿರಿ, ಈಗ ಚಂದ ಮಿಕ್ಸ್ ಆಗ್ಯದ, ನೀವು ನೋಡ್ತಿರ್ಬೋದು. ಈಗ ಇದನ್ನು ನಾನು ಗ್ಯಾಸ್ ಆಫ್ ಮಾಡಿ ತಳಗೆ ತೊಗೋತೀನಿ ರೀ. ಈಗ ನೋಡಿರಿ, ಕೈ ಸುಡ್ತಾವಲ್ರಿ, ಒಂದು ಬಟ್ಲಷ್ಟು ನೋಡಿರಿ ನಾನು ಪಾಕ್ ನೋಡ್ಕೊಳಕ್ಕೆ ನಿಂತ್ಕೊಂಡಿನಲ್ಲ, ಈ ಥರ ನೀರು ತೊಗೊಂಡಿದ್ದೀನಿ. ನೋಡಿರಿ ಲಡ್ಡು ಮಾಡಿಕ್ಲಕ್ಕ ಈ ಥರ ಒಂದು ಪ್ಲೇಟ್ ತೊಗೊಂಡೀನಿ. ಈಗ ಇದನ್ನು ಒಂದು ಸತಿ ಚಂದ ಮಿಕ್ಸ್ ಮಾಡ್ಕೋತೀರಿ. ನೋಡಿರಿ, ಆಲ್ರೆಡಿ ಗಟ್ಟಾಗಿಬಿಡ್ತದ. ಈಗ ನೋಡಿರಿ, ಕೈಗೆ ಈ ಥರ ತಣ್ಣೀರೆಲ್ಲ ಈ ಥರ ಒರೆಸ್ಕೊಂಡ್ಬಿಟ್ಟು ಸ್ವಲ್ಪ ಗರಂ ಗರಂ ಇರ್ಲಿಕ್ಕೆ ಮಾಡ್ಕೋಬೇಕ್ರಿ, ಚಂದ ಬರ್ತಾವ. ನೋಡಿ ಫ್ರೆಂಡ್ಸ್, ಎಷ್ಟು ಪರ್ಫೆಕ್ಟಾಗಿ ಬಂದವ ಅಂಥೇಳಿ. ಭಾಳ ಅಂದ್ರೆ ಭಾಳ ರೌಂಡಾಗಿ ಬಂದವ್ರಿ. ಐಶು ತಿಲ್ಲಕ್ ಫ್ರೆಂಡ್ಸ್ ನೋಡ್ರಿ, ಲೈಟ್ ಹೋಯ್ತ್ರಿ ಆಯನ್ ಟೈಮ್ನಾಗ ವೀಡಿಯೋ ಮಾಡೋ ಟೈಮ್ನಾಗೆ. ತಣ್ಣಗಾಯ್ತಂದ್ರೆ ಉಂಡೆ ಗಟ್ಟಲ್ಲ ಫ್ರೆಂಡ್ಸ್, ಯಾಕಂದ್ರೆ ಪಾಕೆಲ್ಲ ಗಟ್ಟಿ ಆಗಿಬಿಡ್ತದ. ಕೂಡ ಐಶು ಕೂಡ. ನಮ್ಮ ಆಯುಷ್ ಅಂತೂ ನೋಡ್ಲತ್ತನ್ರಿ, ಮಮ್ಮಿ ಲಡ್ಡು ಮಾಡ್ಲತ್ತಿದಿ ಲಡ್ಡು ಮಾಡ್ಲತ್ತಿದಿ ಅಂತನ್ರಿ. ಆಯುಷು ಲಡ್ಡು ತಿಂತಿ? ಸೂಪರ್ ಇರ್ತಾವದ, ನೀವು ಒಂದು ತಿಂದಿ ಅಂದ್ರೆ ಅಷ್ಟು ತಿಂತೀನಿ ನೀನೆ. ಹ್ಞೂ ಹ್ಞೂ ಬನ್ನಲ್ಲಿ. ಹ್ಞೂ ಸುಮ್ಮನೆ ಕೊಡ್ತೀರ ಫ್ರೆಂಡ್ಸ್. ಸಣ್ಣ ಮಕ್ಕಳು ಇಷ್ಟಿಷ್ಟು ದೊಡ್ಡ ಉಂಡೆ ತಿಂಬಲ್ಲ ಅಂದ್ರೆ ನೀವು ಸಣ್ಣ ಸಣ್ಣ ಸೈಜ್ ಕೂಡ ಮಾಡ್ಕೊಂಡು ತಿನ್ಬೋದು ರೀ. ಅವರು ಒಂದೊಂದೇ ಕೈದಾಗ ಹಿಡ್ಕೊಂಡು ತಿಂತಾರೆ.
ಏನು?
ನಾನು ತಣ್ಣಗೆ ಆಗ್ಬಿಡ್ತು, ಪಾಕ್ ತಣ್ಣಗಾದ್ರೆ ಉಂಡೆ ಕಟ್ಟಲ್ಲ ಅಂತೇಳಿ ಸ್ವಲ್ಪ ದೊಡ್ಡ ದೊಡ್ಡ ಮಾಡ್ಲತ್ತಿದ್ದೆ ರೀ. ಮಕ್ಕಳು ದೊಡ್ಡ ತಿಂಬಲ್ಲ ಅಂದ್ರೆ ನೀವು ನೋಡಿ ಈ ಥರ ಸಣ್ಣ ಮಾಡಿಕೊಡ್ಬೋದು ಅವರಿಗೆ.
ಮಮ್ಮಿ.
ನಿಮಗೆ ಒಂದು ವೇಳೆ ಜಾಸ್ತಿ ಮಾಡೋದ ಬುಡ್ಕಿಂದೆಲ್ಲ ತಣ್ಣಗಾಗ್ಯದ ಹೊಂಟಿಲ್ಲ ಅಂದ್ರೆ ಸ್ವಲ್ಪ ಗರಂ ಮಾಡ್ಕೊರಿ, ಮತ್ತು ಚಂದ ಆಗ್ತದ. ಇದ್ದದ ಹಂಗೆ ಹಾಕ್ಬೇಡ. ಸ್ವಲ್ಪ ಗರಂ ಮಾಡ್ಕೊಂಡ್ರೆ ಮತ್ತೆ ಚಂದ ಬರ್ತಾವೆ ಫ್ರೆಂಡ್ಸ್. ಹಂಗೆ ಹಾಕಬೇಡ ಯಶೋ, ನೀ ಕೈ ಕೈ ಹಾಕಬಾರ್ದು, ನಿನ್ನ ಕೈ ಗಲೀಜಿರ್ತಾವ. ಹ್ಞೂ ಚಲ್ಲಿ ಹೋಗು ಯಶೋ, ನೀ ಭೀ ಮಕ್ಕೋ. ಹ್ಞೂ ಹಾಯ್ ಮಾಡು, ಹಾಯ್ ಫ್ರೆಂಡ್ಸ್ ಅನ್ನು. ಫ್ರೆಂಡ್ಸ್ ನೋಡಿರಿ, ಇವೆಲ್ಲ ಪಾಕ ಎಲ್ಲ ತಣ್ಣಗಾಗ್ಬಿಟ್ಟದ್ರಿ. ಇದಕ್ಕೆ ಸ್ವಲ್ಪ ಗರಂ ಮಾಡ್ಕೊಂಡು ಬರ್ತೀನಿ ರೀ ನಾನು. ಫ್ರೆಂಡ್ಸ್ ನೋಡಿರಿ, ಈ ಥರ ಬಾಳ್ಗೆ ತಣ್ಣಗಾಯ್ತು ಅಂದ್ರೆ ಈ ಥರ ಬಾಳ್ಗಿಲಿಂದ ತೆಗಿಲಕ್ಕೆ ಬರಲ್ಲ ರೀ. ಈಗ ನೋಡಿರಿ ಚಂದ ಆಗ್ಯದ. ಹೊಡಿತಿ. ಸಾಕು. ಮತ್ತು ಇದಿಷ್ಟು ಕಟ್ಟ, ಮತ್ತು ಇದಿಷ್ಟು ಯಾರು ಮಾಡ್ತಾರೆ? ಇದಿಷ್ಟು ಯಾರು ಮಾಡ್ತಾರೆ ನಾನು?
ಹುಚ್ಚ ಹುಚ್ಚಿದ್ದೇನಾ? ಮಮ್ಮಿಗೆ ಹುಚ್ಚ ಅಂತ ಐಶು.
ಇದು ಚುಟ್ಟುಕು.
ಇಷ್ಟೇ ಫ್ರೆಂಡ್ಸ್, ಭಾಳ ಅಂದ್ರೆ ಭಾಳ ಈಸಿ ಅದ ರೀ. ಕೈ ಸುಡ್ತು ಮತ್ತು ಗರಂ ಅದನ, ನಾ ಮುಟ್ಟಬಾರ್ದಿದೆಲ್ಲ. ಇಷ್ಟೇ ಫ್ರೆಂಡ್ಸ್, ನೀವೆಲ್ಲ ಭಾಳ ಈಸಿಯಾಗಿ ಮಾಡ್ಬೋದು. ಒಂದು 10 ನಿಮಿಷ ಟೈಮ್ ಇತ್ತು ಅಂದ್ರೆ ಸಾಕ್ರಿ. ಈ ಥರ ಮಕ್ಳಿಗೆ ಕುರುಮ್ ಕುರುಮ ಸ್ವೀಟ್ ಸ್ವೀಟಾಗಿ ಮಾಡಿಕೊಡ್ಬೋದು ಲಡ್ಡು.
ಚೂಟು. ಮಮ್ಮಿ ತಮ್ಮ ಯಾಲೋಚನ.
ಹಳ್ಳಿಗೆ ಕೆಲವೊಂದು ಕಡೆ ಮುರುಮುರೆ ಚುರುಮುರಿ ಅಂತಾರೆ ರೀ, ನಾವು ಅಳ್ಳಂತೇವು. ಹಳ್ಳಿನ ಲಡ್ಡು ರೆಡಿ ಆದವು ಫ್ರೆಂಡ್ಸ್. ನೋಡಿರಿ ಎಷ್ಟು ಚಂದ ಬಂದಾವ ಅಂತ ಹೇಳಿಬಿಟ್ಟು. 10 ನಿಮಿಷದಾಗ ಇಷ್ಟು ಲಡ್ಡು ಮಾಡ್ಬೋದು ರೀ ನಾವು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿನಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. Thanks for watching friends.